ನೋಡ್ರಿ ಈ ದುರಂತ ಇದೆ ಸುಮ್ನೆ ನೀನು ಸರ್ ಮಾತಾಡ್ತೀಯ ಏನು ನೀ ಹೇಳುದ ಉತ್ತರ ಕೊಡಕ್ಕಾಗಲ್ಲ ನಾನು ಕೇಳ್ರಿ ಕೇಳಪ್ಪಾ ಸುಮ್ನೆ ಈ ದುರಂತ ನಡಿಬಾರ್ದಾಗಿತ್ತು ನಡೆದೋಗಿದೆ ಸರ್ಕಾರ ಈ ದುರಂತಕ್ಕೆ ನಾವು ಮರುಕ್ತೀವಿ ದುಃಖಿಸ್ತೀವಿ ಮೈಸ್ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ ಅಲ್ಲಿಗೆ ನಾವು ನಾವು ಮಾಡಲ್ಲ ಫಂಕ್ಷನ್ ಪೊಲೀಸ್ ಭದ್ರ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇನೆ ಸೊ ಅಲ್ಲಿ ಆಗಬಾರ್ದು ಆಗ್ಬಿಟ್ಟಿದೆ ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಮಾಡ್ತಾ ಇದ್ದೀವಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಕತ್ತೀವಿ Italy, in hindsight, do you feel that more police should have been deployed near the stadium? See, more more police people, the entire police people available in Mysore city, they are deployed. Sir, Bangalore city. Bangalore <laughs> city. Bangalore city police have been deployed. See, earlier also the same police people were. Doing the security job. This time also they were doing this security job. See, of course, it should not have been happened. This this tragedy should not have been deafened. De happened. We are with the uh, sufferers, victims, victims. ಸರ್ ಸ್ಟೇಡಿಯಂ ಕೂಡ ಚಿಕ್ಕದಾಗಿದೆ ಪ್ರತಿ ಬಾರಿ ಒಂದೂವರೆ ಲಕ್ಷ ಜನ ಮ್ಯಾಚ್ ಮಾಡ್ದಾಗ ಬಂದೇ ಬರ್ತಾರೆ ಮ್ಯಾಚ್ ಮಾಡಿದೇ ಬರ್ತಾರೆ ಸ್ಥಳಾಂತರ ಮಾಡ್ತೀರಾ ಜನ ಇದ್ದೇ ಇರ್ತಾರೆ ಸರ್ಕಾರದ್ದು ಭದ್ರತೆ ಒದಗಿಸ್ಕೊಡ್ತಕ್ಕಂಥದ್ದು ಕೆಲಸ ಮೇನ್ ಕೆಲಸ ಎಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ನಾವು ಪೊಲೀಸ್ ಭದ್ರತೀಯನ್ನ ಒದಗಿಸ್ಕೊಡ್ತಕ್ಕೆ ಅಂತ ಹೇಳಿ ಜನ ಬರ್ತಾರಲ್ಲ ಸರ್ ಎಷ್ಟು ಜನ ಅದಕ್ಕಿಂತ ಜಾಸ್ತಿ ಜನ ಬಂದ್ರೆ ಏನು ಮಾಡ್ತೀಯಪ್ಪ ಫ್ರೀ ಪಾಸ್ ಕೊಡ್ತೀರಾ ಜನ ಬರ್ತಾರೆ ಸರ್ ನೆಕ್ಕಿನ ಅಷ್ಟೇ ಪಾಸ್ ಕಾರ್ಡ್ ಕೊಡೋದು ಅಷ್ಟೇ ಟಿಕೆಟ್ ನೋಡೋಣ ಈಗ ಮ್ಯಾಜಿಸ್ಟ್ರೇಟ್ ಎಕ್ವೈರಿ ಮಾಡ್ತಾ ಇದೀವಲ್ಲ ಏನು ಬರ್ತದೆ ಅಂತ ಗೊತ್ತಾಗ್ಲಿ ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ ಇಲ್ಲ ನಮ್ಮ ಪೊಲೀಸ್ ಪೀಪಲ್ ಮೇಲೆ ಬರ್ತದ ಅತೋ ಇಂದ ಯಾವ ಬರೋ ಅಡ್ಮಿನಿಸ್ಟ್ರೇಷನ್ ಲ್ಯಾಬ್ಸ್ ಆಸಿವಿಯಾ ಗೊತ್ತಾಗುತ್ತಲ್ಲ ಮೆಡಿಕಲ್ ಎಕ್ವಿರಿ ಆಂಬ್ಯುಲೆನ್ಸಸ್ ಏನ್ ಇದು ಇವತ್ತೆ ಸರ್ ಅಲ್ಲಿ ಇತ್ತು ಅದನ್ನ ಒತ್ಕೊಂಡು ಹೋಗ್ತಾರೆ ಮೆಡಿಕಲ್ ಎಕ್ವಿರಿ ಅದು ಕಮ ಡಿಟೋ ಇಲ್ಲಿ ನಾನೇ ಎಲ್ಲಾನು ಹೇಳಿ ಬಿಡ್ತೀಗ್ಲಿ ಕೂತ್ಕೊಂಡು ಹೇಳಿ ಅಂತ ಅದರ ಸರ್ ಥ್ಯಾಂಕ್ ಯು ವೆರಿ ಮಚ್ ಸೋ ದಟ್ ಇಸ್ ವೈ ಹೀ ಮೇಲ್ ಲೋಟಿ ಕಿಂಗ್ ಅಂತ ಅನ್ಸುತ್ತೆ ಕ್ರೇಮೋಪೇಶಿ ಇಟ್ लुಕ್ಸ್ ಲೈಕ್ ದಟ್ ಇಟ್ ಡಸ್ಲಿ ಮೀನ್ ದಟ್ ನಾನು ಖಚಿತವಾಗಿ ಏನು ನಡೆದೇ ಇಲ್ಲ ಅಂತ ಏನು ಹೇಳಿಲ್ಲ ದಟ್ ಇಸ್ ವೈ ದಟ್ ಇಸ್ ವೈ ಐ ಆರ್ಡರ್ಡ್ ಆರ್ಡರ್ಡ್ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿ

ರ್ಯಾಲಿ ಮಾಡಲಿಕ್ಕೆ ಮಾಡಲಿಕ್ಕೆ ಪೊಲೀಸರು ಬೇಡ ಅಂತ ಹೇಳುವುದರ ಕಾರಣಕ್ಕೆ ಮಾಡಿ ಅನ್ನೋದು ಸರ್ ಅದೇ ರೀತಿ ಗ್ರ್ಯಾಂಡ್ ಸ್ಟೆಪ್ ಮೇಲೆ ಕೂಡ ಕಾರ್ಯಕ್ರಮ ಬೇಡ ಅಂತ ಪೊಲೀಸರು ಹೇಳಿದ್ರು ಬೆಂಗಳೂರು ಸಿಟಿ ಕಮಿಷನರ್ ಬೇಡ ಅನ್ನುವಂತ ಹೇಳಿದ್ರು ಯಾರು ಬೆಂಗಳೂರು ಸಿಟಿ ಕಮಿಷನರ್ ಅಲ್ಲ ಡಿ ಸಿ ಹೇಳ ಹಾಗೆ ನಿಮ್ಗೆ ಅಲ್ಲ ಮೈಸೂರು ಡಿ ಸಿ ಬೆಂಗಳೂರು ಡಿ ಸಿ ಹೇಳಿದ್ರೆ ಹಂಗೆ ನಿಮ್ಗೆ ಮತ್ತೆ ಯಾರು ಹೇಳಿದ್ರು ಮತ್ತ ಯಾರು ಹೇಳದ್ರಿ ಯಾರು ಹೇಳದ್ರಪ್ಪ ನಿಮ್ಗೆ ಇನ್ಫಾರ್ಮೇಶನ್ ಎಲ್ಲಿಂದ ಬರ್ತಪ್ಪ ಯಾವ ಅಧಿಕಾರಿಗಳು ಕೂಡ ಹೇಳಿಲ್ಲ ಮಾಡಬೇಕು ಸೇ ಇಟ್ ಇಸ್ ಕ್ರಿಕೆಟ್ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿಚ್ ಅರೇಂಜ್ ದಿ ಪ್ರೋಗ್ರಾಮ್ ಅಲ್ವಾ ನಮಗೇನು ಹೇಳಿಲ್ಲ ಅದನ್ನ ನಾವು ಮೈಸೂ ಇಲ್ಲಿ ಅರಮನೆಯಲ್ಲಂತ ವಿಧಾನಸೌಧದ ಮುಂದುಗಡೆ ಮಾಡಿದ್ದವು ಅಲ್ಲೇನಾರು ಆಗಿದ್ಯಾ ಇಲ್ಲ ಅಲ್ವಾ ಅಲ್ಲಿ ಸುಖಾಂತ್ಯವಾಗಿ ನಡೆದಿದೆ ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಅಂತ ಹೇಳಿ ನಮಗೇನು ಗೊತ್ತಾಗಲಿಲ್ಲ ನಾನು ಹೋಗುದಿಲ್ಲ ಅಂದ್ರೆ ನೀವು ನೀವೆಲ್ಲ ಅಲ್ಲಿ ಅಲ್ಲೋ ಇದ್ದಿರಲ್ಲಪ್ಪ ನೀವೆಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ ಏನು ನಡೆದಿಲ್ಲ ಅಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ನಡೆದಿಲ್ಲ ಈ ತರದೂ ಅನೇಕ ಸ್ಟಾಂಪ್ ಪೀಡ್ಗಳು ನಡೆದಿದ್ದಾವೆ ನಾನು ನಡೆದಿಲ್ಲ ಅಂತಲ್ಲ ಇತ್ತು ಬೇಕಾದಷ್ಟು ಕಡೆ ನಡೆದಿದ್ದಾವೆ ಆದ್ರೆ ನಾನು ಎಲ್ಲರೂ ಈಗ ಡಿಪೆಂಡ್ ಮಾಡ್ಕೊಳಕ್ ಹೋಗಲ್ಲ ನಡೆದಿದ್ದಾವೆ ಹಿಂದೆ ನಡೆದಿತ್ತು ಇದರಲ್ಲಿ ಕುಂಭಮೇಳದಲ್ಲಿ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳ್ಳಿ ನಾನು ಹೋಗಿದಿನ ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತರವತ್ತು ಜನ ಸತ್ತಿದ್ರು ಸ್ಟ್ಯಾಂಪ್ ಪೀಡೆಯಲ್ಲಿ ಯಾರು ಯಾರು ನಾನು ಮಾಡಿ ಟೀಕೆ ಮಾಡಿದ್ದ ನಾನು ಟೀಕೆ ಮಾಡಿದ್ದೇನ್ರಿ ನಾನು ಟೀಕೆ ಮಾಡಿದ್ನಾ ಯಾರು ಮಾಡಿದ್ದವರು ಕಾಂಗ್ರೆಸ್ನಿಂದ ಬೇರೆ ನಾನು ಮಾಡಿದ್ನಾ ನಾನು ಮಾಡಿದ್ನಿನ್ರಿ ಸರ್ಕಾರದಿಂದ ಮಾಡಿಲ್ಲ ಕರ್ನಾಟಕ ಸರ್ಕಾರ ಮಾಡಿಲ್ಲ ಎಷ್ಟು ಪಾಪ್ಯುಲರ್ ಇದೆ ಚಿಕ್ಕವಡೆ ಪಾಪ್ಯುಲರ್ ಇದೆ ಅಷ್ಟು ಫ್ರೆಂಡ್ಸ್ ಇದೆ ರಾತ್ರಿ ಎಲ್ಲ ಅಷ್ಟು ಜನ ಎಲ್ಲ ಸೇರ್ಕೊಂಡು ಸೆಲೆಬ್ರೇಷನ್ ಮಾಡಿದ್ದಾರೆ ಇಷ್ಟೊಂದಲ್ಲಿ ಇರಬೇಕಾದ್ರೆ ಅರ್ಜೆನ್ಸಿ ಏನಿತ್ತು ಇವತ್ತೇ ಮಾಡೋದಕ್ಕೆ ಪ್ರಿಪೇರ್ಡ್ನೆಸ್ ನಾವು ಕರ್ತಿಲ್ರಿ ನಾವು ಕರ್ತಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಕೇಳ್ರಿ ಇಲ್ಲಿ ಸುಮ್ನೆ ನೀವೇ ನಿಮ್ ನಿಮ್ನೇ ಮಾತಾಡೋದ್ರಿಗೆ ಪ್ರಯೋಜನ ಹಿಂಗೂ ಮಾತಾಡ್ತೀರಿ ಹಂಗೂ ಮಾತಾಡ್ತೀರಿ ನೀವು ನಾವು ಕರೆದಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕರೆದಿದ್ರು ಅವ್ರು ಇದು ಮಾಡಬೇಕು ಅಂತಂದ್ರು ವಿಧಾನಸೌಧ ಮುಂದ್ಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದು ಮತ್ತೆ ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಸೇನೆ ನೀವು ಮಾಡಲಿಲ್ಲ ಅಂತಂದ್ರೆ ನೀವೇನು ಬರೀತಿದ್ರಿ ಮಾಡಲಿಲ್ಲ ಅಂತ ಬರೀತಿದ್ರಿ